Like and subscribe.
ಪ್ರಪಂಚದ ಅತಿ ದೊಡ್ಡ ekashilamoorti Shravanabelagola. ಇದು ನಮ್ಮ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದಲ್ಲಿದೆ. ನಾನಿವತ್ತು ಈ ಜಾಗ ವಿಸಿಟ್ ಮಾಡ್ತಿದ್ದೀನಿ. ಬನ್ನಿ, ನಮ್ಮ ಕಡೆ ಯಾವ ಥರ ಇದೆ ಟೆಂಪಲ್ ಅಂತ ನಾನು ನಿಮಗೆ ತೋರಿಸ್ತೀನಿ ಒಂದ್ಸಲ.
ಇಲ್ಲಿ ಬೆಟ್ಟ ಹತ್ಬೇಕಂದ್ರೆ ಚ ಬರೀ ಕಾಲಲ್ಲಿ ಹತ್ಬೇಕು, ಚಪ್ಪಲಲ್ಲಿ ಹಾಕೊಂಡು ಹತ್ತಂಗಿಲ್ಲ. ಮೇ ಬಿ ಅದು ಇಲ್ಲಿ ಪದ್ಧತಿ ಇರಬೇಕು, ಚಪ್ಪಲ್ ಬಿಟ್ಟು ಹತ್ತೋದು ಒಳ್ಳೆ ಅಭ್ಯಾಸ ಇದು.
ಈ ಬೆಟ್ಟಕ್ಕೆ ಹತ್ಬೇಕಂದ್ರೆ ತುಂಬ ಕಷ್ಟ ಇದೆ ಗುರು, ಅಷ್ಟು ಈಸಿ ಇಲ್ಲ. ತುಂಬ ಕಡ್ದಾಗಿದೆ ಬೆಟ್ಟಗಳೆಲ್ಲ, ಅಷ್ಟು ಈಸಿ ಆಗಿರಲ್ಲ. ಸ್ವಲ್ಪ ಕಡ್ದಾಗಿರೋದ್ರಿಂದ ಸ್ವಲ್ಪ ಟೈಮ್ ತೊಗೊಂಡು ಟೈಮ್ ತೊಗೊಂಡು ಹತ್ಬೇಕು. ನಮ್ಮ ಅಣ್ಣ ಆಲ್ರೆಡಿ ಮುಂದಕ್ಕೆ ಹೋಗ್ತಾರೆ. ನಾನು ತುಂಬ ದಿನ ಆದ್ಮೇಲೆ ನಡೆಯೋಕ್ಕಾಗ್ತಿಲ್ಲ, ನನಗೆ ಸುಸ್ತಾಗ್ತಿದೆ ಲೈಟಾಗಿ. ಹತ್ಬೇಕು, ಹೋಗ್ತಾ ಹೋಗ್ತಾ ನಿಧಾನಕ್ಕೆ. ನೋಡಿ ಇಲ್ಲಿ ಎಷ್ಟು ಕಡ್ದಾಗಿರೋ ಗುಡಿ ಬೆಟ್ಟಗಳು, ಅದು ಹೆಂಗೆ ಮಾಡಿದ್ರು ಮೆಟ್ಲುಗಳು ಅನ್ನೋದೇ ಡೌಟು. ನೋಡಿಲ್ಲಿ ಇವರೆಲ್ಲ ಹತ್ಕೊಂಡು ಮಾಡಿದ್ದಾರೆ ಹಾಗೆಲ್ಲ. ಇಲ್ಲಿ ಅರ್ಥ ಆಗುತ್ತೆ ಅವಾಗಿನ ಜನಗಳೆಷ್ಟು ಸ್ಟ್ರಾಂಗ್ ಇದ್ರು ಅಂತ. ಸುಸ್ತಾಯ್ತಾ?
ಊಟ ಬೇರೆ ಮಾಡ್ಬಿಟ್ಟು.
ಹತ್ತಾಗೆ ಸುಸ್ತು ಅವಾಗೆಲ್ಲ ಕೆತ್ತಿದ್ರಲ್ಲ, ಮತ್ತೆ ಇನ್ನೇನು ಕೆತ್ತಿರಬೇಡಿ. ಹಿಂದಿನವ್ರನ್ನ ಅಪ್ರಿಷಿಯೇಟ್ ಮಾಡ್ಬೇಕು. ಏನು ಗೊತ್ತಾ, ಈ ಥರ ದೊಡ್ಡ ದೊಡ್ಡ ಬೆಟ್ಟಗಳನ್ನ ಹತ್ತಿ ಈ ಕಲ್ಲುಗಳೆಲ್ಲ ಕೆತ್ತಿ ಮಾಡಿದಾರಲ್ಲ, ಕೊಡ್ಬೇಕು ಅವ್ರಿಗೆ ಸಲ್ಯೂಟ್. ಅವರು ಹಾಗೆಲ್ಲ ಯಾಕೆ ಹೆಚ್ಚು ಸ್ಟ್ರಾಂಗ್ ಆಗಿರ್ತಿದ್ರು, ಬದುಕ್ತಿದ್ರು ಅಂದರೆ ಆ ಊಟ ಅಷ್ಟೇ ಚೆನ್ನಾಗಿತ್ತು, ಮತ್ತು ಅವ್ರದ್ದು ಎಕ್ಸಸೈಸ್ ಕೂಡ ಅಷ್ಟೇ ಒಳ್ಳೇದಿತ್ತು. ಆದರೆ ನಮ್ಮದು ಬೆಟರ್ ಇಲ್ಲ, ಅದೇ ಸಮಸ್ಯೆ ಈಗ.
ಈ Shravanabelagola ಬಂದು ಜೈನರಿಗೆ ಸಂಬಂಧಪಟ್ಟಿದ್ದು.
ಹೆಂಗನ್ನಿಸ್ತು? ಸೂಪರ್ ಅಲ್ಲ? ಎಲ್ಲೈತೆ ನಮ್ಮ ಕನ್ನಡ ಶಾಸನಗಳು?
ಈ ಜೈನ ದೇವಾಲಯಗಳಲ್ಲಿ ತೀರ್ಥಂಕರಿದ್ರಲ್ಲ, ಅವ್ರದ್ದು ಮೂರ್ತಿಗಳನ್ನ ಕೆತ್ತಿ ಇಲ್ಲಿಟ್ಟಿದ್ದಾರೆ. ಅದನ್ನ ಎಷ್ಟು ಶೈನಿಂಗ್ ಆಗಿ ಕೆತ್ತಿದ್ದಾರೆ ನೋಡಿ.
ಹ್ಞೂ ಸಖತ್ ಗಾಳಿ. ನಾನು ತೋರಿಸ್ತೀನಿ ನಿಮ್ಗೊಂದು. ಇಲ್ಲಿ ಕಂಬಗಳಿದಾವೆ. ಇಲ್ಲಿ ಕಂಬಗಳು ಈ ದೇವಸ್ಥಾನಕ್ಕೆ ಜಾಸ್ತಿ ಪಿಲ್ಲರ್ ಆಗಿರೋದೆ ನೋಡಿ. ಇಲ್ಲಿ ಕಂಬಗಳು ನಿಲ್ಸಿದಾರಲ್ಲ ಇವೆ. ಯಾಕಂದ್ರೆ ಇದು ಬೆಟ್ಟ ಆಗಿರೋದ್ರಿಂದ ಕಂಬಗಳ ಸಪೋರ್ಟಿಗೆ ಈ ದೇವಸ್ಥಾನ ನಿಂತಿರೋದು. ಸೊ ನೋಡಿ ಯಾವ ಥರ ಟ್ಯಾಲೆಂಟ್ ಯೂಸ್ ಮಾಡಕ್ಕೆ ಕಟ್ಟಿದ್ದಾರೆ. ಒಂದು ಬೆಟ್ಟದ ಮೇಲೆ ಒಂದು ದೇವಸ್ಥಾನ ಕಟ್ಟಬೇಕಂದ್ರೆ ಅದೆಷ್ಟು ಕಷ್ಟ ಇರುತ್ತೆ, ಅದಕ್ಕೆ ಎಷ್ಟು ಸಪೋರ್ಟ್ ಕೊಡಬೇಕು. ಆ ಇಂಜಿನಿಯರಿಂಗ್ ಸ್ಕಿಲ್ಸ್ ಹೆಂಗಿತ್ತು ಗುರು ಅವಾಗೆಲ್ಲ.
ಹೆಂಗಿದೆ ನೋಡಿ ನಮ್ಮದು ವೈಭವ, ಅವಾಗಿಂದು ಟೆಕ್ನಾಲಜಿಗಳೆಲ್ಲ.
ಇದನ್ನ ಒದೆಗಲ್ ಬಸದಿ ಅಂತ ಹೇಳ್ತಾರೆ. ಈ ಬೆಟ್ಟದ ಮೇಲೆ ಕಲ್ಲುಗಳನ್ನು ತಂದು ಇಟ್ಟು ಅದಕ್ಕೆ ಸಪೋರ್ಟಿವ್ ಆಗಿ ಈ ತರ ಕಲ್ಲುಗಳನ್ನ ಒದೆ ಕೊಟ್ಟು ಇಟ್ಟಿದ್ದಾರೆ. ಅಂದ್ರೆ ಅದು ಗ್ರಿಪ್ ಆಗಿ ನಿಲ್ಬೇಕಲ್ಲ ಈ ಬೆಟ್ಟದ ಜಾರಲ್ಲಿ, ಸೊ ಅದಕ್ಕೆ ಈ ತರ ಮಾಡಿದ್ದಾರೆ. ಇಲ್ಲಿ ಕಲಾಕೃತಿಗಳಾಗಿರ್ಬೋದು ನೋಡಿಲಿ, ನಮ್ದು ಕನ್ನಡ ಶಾಸನಗಳು ಕೂಡ ಅಷ್ಟು ನೀಟಾಗಿ ಕೆತ್ತಿದ್ದಾರೆ ಇಲ್ಲಿ. ಈ ಜಾಗನ ಜೈನರ ಕಾಶಿ ಅಂತಲೇ ಹೇಳ್ತಾರೆ. ಇಲ್ಲಿ ವರ್ಷಕ್ಕೊಂದ್ಸಲ ಮಹಾಕುಂಭಮೇಳ ನಡೆಯುತ್ತೆ. ಇಲ್ಲಿ ಪ್ರಪಂಚದಾದ್ಯಂತ ಮತ್ತೆ ದೇಶದಾದ್ಯಂತ ಯಾರೆಲ್ಲ ಜೈನರಿದ್ದಾರೆ ಅಲ್ಲಿ ತುಂಬಾ ಜನ ವಿಸಿಟ್ ಕೊಡ್ತಾರೆ. ಇಲ್ಲಿ ಅಷ್ಟು ಫೇಮಸ್ ಆಗಿದೆ ಈ ಜಾಗ.
ಫೈನಲಿ ಮೇಲ್ಗಡೆ ಬಂದಾಯ್ತು ಗುರು. ತೋರಿಸ್ತೀನಿ ಬನ್ನಿ ಹೆಂಗಿದೆ ಅಂತ. ಏನು ಸಖತ್ತಾಗಿ ಕೆತ್ತಿದಾರೆ ಗೊತ್ತಾ ಇಲ್ಲೆಲ್ಲ, ತೋರಿಸ್ತೀನಿ ನಾನು.
ನೋಡಿ, ಇದೇ ಪ್ರಪಂಚದ ಅತಿ ದೊಡ್ಡ ಏಕಶಿಲಾ ವಿಗ್ರಹ. ಇದು ಪ್ರಪಂಚದಲ್ಲಿ ಯಾರು ಕೂಡ ಒಂದು ಶಿಲೆಯಲ್ಲಿ ಇಷ್ಟು ದೊಡ್ಡದಾಗಿ ಕೆತ್ತಿಲ್ಲ. ಇದೊಂದು ಐವತ್ತೆಂಟು ಅಡಿ ಇದೆ. ಅದಕ್ಕೆ ಇದು ತುಂಬಾ ಫೇಮಸ್. ಅದರಲ್ಲೂ ನಮ್ಮ ಹಾಸನ ಜಿಲ್ಲೆಯಿಂದ ಇಟ್ಕೊಳ್ಳೋಕೆ ನನಗೆ ತುಂಬಾನೇ ಖುಷಿ ಇದೆ. ಈ ಜಾಗಕ್ಕೆ ಪ್ರಪಂಚದ ಮೂಲೆ ಮೂಲೆಯಿಂದನೂ ಬರ್ತಾರೆ. ನಾನೀಗ ರೀಸೆಂಟಾಗಿ ಒಬ್ಬ ನೋಡಿದೆ, ಬೆಲ್ಜಿಯಂ ದೇಶದಿಂದ ಒಬ್ಬ ಹುಡುಗ ಬಂದಿದ್ದ. ಅವ್ರನ್ನ ಹೇಗಿದೆ ಅಂತ ಕೇಳಿದಾಗ ಆ ವ್ಯಕ್ತಿ ತುಂಬಾ ಚೆನ್ನಾಗಿ ಇಂಪ್ರೆಸ್ ಆಗಿದ್ದಾನೆ ಈ ಜಾಗ ನೋಡಿ.
ನಮ್ಮ ಕನ್ನಡ ಭಾಷೆ ಎಷ್ಟು ರಿಚ್ ಆಗಿತ್ತು ಅಂತ ಹೇಳೋಕ್ಕೆ ನೋಡಿಲ್ಲಿ ಲಿಪಿಗಳೆಲ್ಲ ಇದೆ, ಇದ್ರ ಮೇಲೆ ಕೆತ್ತಿದ್ದಾರೆ ಆವಾಗಲೇ. ಬಟ್ ಅದು ಹಳಗನ್ನಡದಲ್ಲಿದೆ, ಹೊಸಗನ್ನಡದಲ್ಲಿಲ್ಲ. ಬಟ್ ಆದರೂ ಓದ್ಬೋದು ನಾವು, ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ.
ಇದರ ಪ್ರಕೃತಿ ಸೌಂದರ್ಯ ನೋಡುಗರು ಹೆಂಗಿದೆ ಅಂತ. ಇಲ್ಲಿ ಹೆಚ್ಚಾಗಿ ತೆಂಗುನ ಬೆಳೀತಾರೆ ಚನ್ನರಾಯಪಟ್ಟಣದಲ್ಲಿ. ಮತ್ತೆ ತುಂಬಾ ಅರಳಿ ಮರಗಳನ್ನ ಗಮನಿಸ್ತೀನಿ ನಾನು. ಹಾಗಾಗಿ ಚನ್ನರಾಯಪಟ್ಟಣ ಅತಿ ಹೆಚ್ಚು ಶುದ್ಧ ಗಾಳಿ ಉತ್ಪತ್ತಿ ಮಾಡೋದ್ರಲ್ಲಿ ನಂಬರ್ ಒನ್ ಸ್ಥಾನ ಪಡ್ಕೊಂಡಿದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಇದು ನಮ್ಮ ಹಾಸನ ಜಿಲ್ಲೆಯಲ್ಲಿರುವ Shravanabelagola ದ ಮಿನಿ ಲಾಗ್ ಆಗಿತ್ತು. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ವಿಡಿಯೋನ ಶೇರ್ ಮಾಡೋದ್ರ ಮುಖಾಂತರ ಬೇರೆಯವ್ರಿಗೆ ಕೂಡ ಇದರ ಇತಿಹಾಸನ ತಿಳಿಸೋಕೆ ಪ್ರಯತ್ನ ಮಾಡಿ. ಜೈ ಕರ್ನಾಟಕ ಮಾತೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.